ರಾಜಕಾರಣ ಮಾಡಿ ನೀವು ರಾಜಕಾರಣ ಮಾಡ್ಕೋ ಯಾರಿಯ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಎದರಿಕೆಗೆ ಈ ಇದಕ್ಕೆ ನನ್ನ ಎಮ್ ಎಲ್ ಎನ್ ಅವಮಾನ ಮಾಡಿ ಎದುಗಡೆ ಮಾತಾಡಿದ್ರೆ ನಾನು ಇಲ್ಲಿ ಧ್ವಜಾ ಇದ್ದೀನಿ ನೀವೇನ್ ಬೇಕಾದ್ರೆ ಮಾಡ್ಬೇಕು ನಾವ್ ಏನೋ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗು ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವೊಂದು ಇಷ್ಟು ಯಾವನು ಅಡ್ಮಿಷನ್ ಮಾಡ್ದ ಅವ್ನಿ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನಾ ಯಾರು ನಿಮ್ ಪರ ಯಾವ ಇಲ್ಲ ನಿಮ್ ಪರ ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡಬೇಕು ಅಂದ್ರೆ ಬಹಳ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಯಾರಿ ಯಾಕೆಂದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೊಂಡಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಕೃಷಿ ನಿನ್ನೆ ಕೂಡ ನಾನು